Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆ ಇದು ಸಂಡೇ, ನಾನು ಮತ್ತು ನನ್ನ ಮಗಳು ಇಲ್ಲಿ ಬಂದಿದ್ವಿ. ಎಂದಕ್ಕಪ್ಪ ಅಂತಂದರೆ CA admission ಮಾಡಿಸೋದಕ್ಕೆ. ಸಾರಿ, CA admission ಅಲ್ಲ, CA admission ಆನ್ಲೈನಲ್ಲಿ ಆಗಿದೆ ಆಲ್ರೆಡಿ. CAದು ಕೋಚಿಂಗ್ ಕ್ಲಾಸ್ಗೆ ಸೇರಿಸೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತು ನಾನು ಮತ್ತು ನನ್ನ ಮಗಳು ಬಂದಿದ್ವಿ. ಹಾಗೆ ಅಲ್ಲಿ ಕೋಚಿಂಗಲ್ಲಿ ಹೇಳಿದರು ಫೋನ್ ಬೇಕು, ಗ್ರೂಪೆಲ್ಲ ಆ್ಯಡ್ ಮಾಡ್ತೀವಿ, ಹಾಗೆ ಅವ್ರಿಗೆ ಅಂತಲೇ ಸ್ಟೂಡೆಂಟ್ಸ್ಗೆ ಅಂತ ಒಂದು ನಂಬರ್ ಬೇಕು ಅಂತ ಹೇಳ್ಬಿಟ್ಟು. ಮನೇಲಿ ಒಂದು ಮೊಬೈಲ್ ನಂಬರ್ ಇತ್ತು, ಸೊ ಹಾಗಾಗಿ ಕೀಪ್ಯಾಡ್ ಇತ್ತು. ನನ್ನ ಮೊಬೈಲು ಕೊಡ್ಸಿರಲಿಲ್ಲ ಇಷ್ಟು ದಿವಸ ಮನೆಗೆ, ಹಾಗೆ ನನ್ನ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅವಳಿಗೆ ಅಂತ ಹೇಳ್ಬಿಟ್ಟು ಒಂದು ಮೊಬೈಲ್ ಫೋನ್ನ ಕೊಡಿಸ್ದೆ. ಇದು ಓಪೋ A3 ಅಂತ ಅನಿಸುತ್ತೆ. ಮುಂದೆ ಒಂದೇನೋ ನಂಬರ್ ಇದೆ, ಬಟ್ ನನಗೆ ಯಾವುದು ಅಂತ ಎಕ್ಸಾಕ್ಟಾಗಿ ಗೊತ್ತಾಗಲಿಲ್ಲ. ಹಾಗೆ ಇದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ಲು, ಹಾಗೆ ಒಂದು ವೀಡಿಯೋ ಕ್ಲಿಪ್ನ ತೊಗೊಂಡೆ ನನ್ನ ಮಗಳು. ನಮಗೆ 13,200 ಮಕ್ಕಳಿಗೆ ಅನಿಸುತ್ತೆ ತುಂಬ ಕಡಿಮೆ ದುಡ್ಡಿನ ಫೋನ್ ಅನಿಸುತ್ತೆ. ಬಟ್ ಅದು ನಮಗೆ ಒಂದೊಂದು ತಿಂಗಳು ಸ್ಯಾಲ್ರಿ ಇರುತ್ತೆ, ಅಂದರೆ ಒಂದು ತಿಂಗಳು ನಾವು ಕಷ್ಟಪಟ್ಟು ದುಡ್ದಿರೋ ಸಂಬಳ ಇರುತ್ತೆ. ಹಾಗಾಗಿ ನಾನು ನನ್ನ ಹತ್ರ ದುಡ್ಡಿರಲಿಲ್ಲ, ಆದರೆ ನನ್ನ ಹತ್ರ ಕ್ರೆಡಿಟ್ ಕಾರ್ಡ್ ಇತ್ತು. ಸೊ ಹಾಗಾಗಿ ಅಂದರೆ ಕ್ರೆಡಿಟ್ ಕಾರ್ಡ್ 50,000 ಕೊಟ್ಟಿದ್ದಾರೆ, ಅದರಲ್ಲಿ ತೊಗೊಂಡು ಬಂದೆ. ಹಾಗೆಯೇ ಪ್ರೆಸ್ಟೀಜ್ದು ಆಫರ್ ಬಿಟ್ಟಿದ್ರಲ್ವ ಹಳೆ ಕುಕ್ಕರ್ ಎಕ್ಸ್ಚೇಂಜು, ಸೊ ಅದನ್ನು ಕೂಡ ಹಳೆ ಕುಕ್ಕರು ಟವ ಎಲ್ಲ ಇತ್ತು ಹಾಕ್ಬಿಟ್ಟು ಮನೆಗೆ ಒಂದು ಕುಕ್ಕರು ಒಂದು ಟವ ಹಾಗೆ ಇದೊಂದು ಫ್ರೈ ಪ್ಯಾನು ಇದಿಷ್ಟನ್ನು ತೊಗೊಂಡು ಬಂದೆ. ಸಂಡೇ ಒಂಥರ ಚೆನ್ನಾಗೋಯ್ತು ಇವತ್ತು. ಯಾಕಂತಂದರೆ ಮೊದಲು ಹೋಗಿ ನನ್ನ ಮಗಳದ್ದು CAದು ಕೋಚಿಂಗ್ ಕ್ಲಾಸ್ ಅಡ್ಮಿಷನ್ ಮಾಡಿಸ್ದೆ. ಅದು ಕೋಚಿಂಗ್ ಕ್ಲಾಸ್ ಇದ್ದಲ್ಲೇ ಮಲದಲ್ಲೇ ಎಷ್ಟು ಹುಡುಕಿದ್ದೀವಿ ಅಂತಂದರೆ ಅಷ್ಟಿಷ್ಟು ಹುಡುಕಿಲ್ಲ ಕೋಚಿಂಗ್ ಕ್ಲಾಸ್ಗೆ ಬೆಂಗಳೂರಲ್ಲಿ. ಸೊ ಅಡ್ರೆಸ್ ಗೊತ್ತಿಲ್ಲದಲೇ ಅವ್ರನ್ನ ಇವ್ರನ್ನ ಕೇಳಿಕೊಂಡು ಹೋಗಿ ಹುಡುಕಿ ಆಮೇಲೆ ಒಂದೇ ಸಲ ಪೇಮೆಂಟು, ಅದಕ್ಕೂ ಕ್ರೆಡಿಟ್ ಕಾರ್ಡಲ್ಲಿ ಮಾಡಿದೆ. ದುಡ್ಡು ಇಲ್ಲದಾಗ ಪ್ರಾಬ್ಲಮ್ಗಳು ಬರೋದು ಜಾಸ್ತಿ. ಸೊ ಹಾಗಾಗಿ ಅದ್ರಲ್ಲಿ ಮಾಡಿ ಅದರಲ್ಲೇ ಫೋನು ಅದರಲ್ಲೇ ಇದು ಎಲ್ಲ ಡಮಾರ್ ಅಂತಲೇ ಹೇಳ್ಬೋದು. ಹಾಗೆ ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ವ, ಯಾವ ರೀತಿ ಅರ್ನ್ ಮಾಡಬೇಕು, ಹಾಗೆ ಯಾವ ರೀತಿ ಮನಿ ಮ್ಯಾನೇಜ್ ಮಾಡಬೇಕು ಇದೆಲ್ಲನೂ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟು ನಾವು ಯಾವ ರೀತಿ ದುಡಿಯೋದ್ರ ಬಗ್ಗೆ ಹೇಳ್ತೀನಿ, ಉಳ್ಸೋದನ್ನು ನೆಕ್ಸ್ಟ್ ಹೇಳ್ತೀನಿ. ಯಾವ ರೀತಿ ಉಳಿಸ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟು ಯಾವ ರೀತಿ ದುಡಿಬೇಕು, ಅರ್ನ್ ಮಾಡಬೇಕು ಅಂತ ಹೇಳ್ತೀನಿ. ಈಗ ಎಕ್ಸಾಂಪಲ್ ನನಗೇ ಹೇಳ್ಕೊತೀನಿ, ನಾನು ಯಾವ ರೀತಿ ನನ್ನ ಫಸ್ಟ್ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು. ಅಂದರೆ ನನ್ನ ಮದುವೆ ಆಗಿ ಬಂದಾಗ ನಾನು ಮನೇಲೇ ಇರ್ತಿದ್ದೆ. ಅಂದರೆ ನನ್ನ ಫಸ್ಟ್ನೇ ಮಗಳಿಗೆ ಪ್ರೆಗ್ನೆಂಟ್ ಆಗಿದ್ದೆ. ನನ್ನ ಹಸ್ಬೆಂಡು ಬಾರಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ನನಗೆ ಏನಾದರೂ ಮಾಡಬೇಕು ಅಂತ ಆಸೆ. ಸೊ ಅವಾಗ ಏನು ಮಾಡ್ತಾಯಿದ್ದೆ, ಅವರಿಗೆ ಮನೆಯಲ್ಲೇ, ಆವಾಗ ಸೀಮೆಎಣ್ಣೆ ಸ್ಟೌ, ಗ್ಯಾಸ್ ಸ್ಟೌನು ಕೂಡ ಇರ್ತಿರಲಿಲ್ಲ, ಸೀಮೆಎಣ್ಣೆ ಸ್ಟೌವಲ್ಲೇ ಕಾಳುಗಳನ್ನ ಬೇಯಿಸ್ಬಿಟ್ಟು ಒಗ್ಗರಣೆ ಮಾಡಿ ಕೊಡ್ತಾಯಿದ್ದೆ. ಅವರು ಅಲ್ಲಿ ಬಾರು ಅಂದರೆ ಎಲ್ಲ ಅದು ವೈನ್ ಸ್ಟೋರ್ ಇತ್ತು, ಅಲ್ಲಿ ವೈನ್ ಸ್ಟೋರಲ್ಲಿ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಕುಡಿಯೋಕ್ಕೆ ಬರೋರಿಗೆ ಒಂದೊಂದು ಸ್ವಲ್ಪ ಕೊಡೋದು, ಅಂದರೆ ನಂಚ್ಕೊಳ್ಳೋದಕ್ಕೆ. ಅವರು ಅದಕ್ಕೆ ಇಷ್ಟು ಅಂತ ಅಮೌಂಟ್ ಕೊಡೋರು ನಮ್ಮ ಮನೆಯವ್ರು ನನಗೆ. ಈ ರೀತಿ ಮಾಡೋರು. ಹಾಗೆ ಮೊಟ್ಟೆನ ಬೇಯಿಸ್ಬಿಟ್ಟು ಕೊಡ್ತಾಯಿದ್ದೆ, ಮೊಟ್ಟೆನೂ ತಿನ್ನೋರು ಅಂತೆ. ಹಾಗಾಗಿ ಇಷ್ಟು ಮೊಟ್ಟೆ ತಂದು ಬೇಯಿಸು ಅನ್ನೋರು, ಬೇಯಿಸ್ಬಿಟ್ಟು ಕೊಡ್ತಾಯಿದ್ದೆ. ಅವರು ಆಗ ನಮ್ಮ ಮನೆಯವ್ರು ನನಗೆ ಇಷ್ಟು ಅಂತ ದುಡ್ಡು ಕೊಡೋರು. ನಾನು ಅದನ್ನೆಲ್ಲ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂತಂದರೆ ಕಷ್ಟಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದಿದ್ದು. ನಾನು ಬಾಣಂತನಕ್ಕೆ ಬರುವಾಗ ಅದೆಲ್ಲನೂ ನಮ್ಮ ಮನೆಯವ್ರಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ಅವರಿಗೇ ಖರ್ಚು ಮಾಡಿಕೊಂಡೆ, ಅವ್ರಿಗೆ ಕೊಟ್ಟೆ. ಸೊ ಅವರೇ ಯೂಸ್ ಮಾಡಿಕೊಂಡ್ರು ಅದನ್ನು. ಅವ್ರಿಗೆ ಆಗಿಲ್ಲ ಅಂತಂದರು ನೆಕ್ಸ್ಟು ಯಾವ ರೀತಿ ನಾನು ಸೇವ್ ಮಾಡಿದೆ ಅಂತಲೂ ಕೂಡ ಹೇಳ್ತೀನಿ. ಹಾಗೆ ಫಸ್ಟು ನನ್ನ ಅರ್ನಿಂಗ್ಸು ಸ್ಟಾರ್ಟ್ ಆಗಿದ್ದು ಆ ರೀತಿ. ಆಮೇಲೆ ನನ್ನ ಮಗಳು ಹುಟ್ಟಿದ್ಲು, ನಾವು ಊರಿಗೆ ಬಂದ್ವಿ, ಬಾಣಂತನಕ್ಕೆ ಊರಿಗೆ ಬಂದ್ವಿ, ಅಮ್ಮನ ಮನೆಗೆ ಬಂದ್ವಿ. ಹಾಗೆ ಹೀಗೆ ಆಯಿತು. ನೆಕ್ಸ್ಟು ಮತ್ತೆ ಬಂದೆ. ಮತ್ತೆ ಬಂದಾಗ ನಾನು ಬಾಣಂತನ ತೀರಿಸ್ಕೊಂಬಂದಾಗ ಅಲ್ಲಿ ಏನೂ ಮಾಡ್ಕೊಡೋದಕ್ಕೆ ಆಯ್ತಿರಲಿಲ್ಲ, ನನಗೆ ಅರ್ನಿಂಗ್ಸ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ನಾನು ಇದನ್ನು ಎಂತಕ್ಕಪ್ಪ ನನ್ನ ಪರ್ಸ್ನಲ್ ವಿಷಯನ ಶೇರ್ ಮಾಡಿಕೊಂಡೆ ಅಂತಂದರೆ, ನೀವು ಅಷ್ಟೇ ಅಕ್ಕಪಕ್ಕದ ಮನೆ ಇರ್ತಾರೆ, ಕೆಲವರು ಬ್ಯಾಚುಲರ್ಸ್ ಹುಡುಗರು ಇರ್ತಾರೆ, ಇಲ್ಲ PGಲಿರ್ತಕ್ಕಂಥ ಹುಡುಗಿರು ಇರ್ತಾರೆ, ಇಲ್ಲ ಒಂದು ಎರಡು ಮನೆ ಮಾಡ್ಕೊಂಡಿರ್ತಾರೆ ಹುಡುಗಿರು. ಅಂದರೆ ಆಫೀಸ್ಗಳಿರ್ತವೆ, ಅಲ್ಲೇ ಚಿಕ್ಕ ಪುಟ್ಟ ಅಂಗಡಿಗಳಿರ್ತವೆ, ಕೆಲವು ಅಂಗಡಿಗಳಿರ್ತವೆ ನೋಡಿರ್ತೀರ. ಅವರು ಊಟಕ್ಕೆ ಹೋಗೋದಕ್ಕಾಗಲ್ಲ, ದೂರದಿಂದ ಬಂದಿರ್ತಾರೆ ಅಂಗಡಿ ನಡ್ಸೋಕ್ಕೆ, ಊಟ ತಂದಿರಲ್ಲ. ಅಂಥವರಿಗೆ ಮಧ್ಯಾಹ್ನ ಟೈಮು ಊಟನ ಮಾಡಿ, ಅಡುಗೆನ ಮಾಡಿ ಅವ್ರಿಗೆ ತಿಂಗಳ ಊಟ ಕೊಟ್ಟರೆ ಅವರು ಇಷ್ಟು ಅಂತ ಹೇಳ್ಬಿಟ್ಟು ನಮಗೆ ಅಮೌಂಟನ್ನ ಕೊಡ್ತಾರೆ. ನಾವು ಹೊರ್ಗಡೆ ಎಲ್ಲೂ ಹೋಗೋದು ಬೇಕಾಗಲ್ಲ, ಹಾಗೆ ಇನ್ವೆಸ್ಟ್ಮೆಂಟು ಏನು ಜಾಸ್ತಿ ಬೇಕಾಗಲ್ಲ. ಸೊ ಈ ರೀತಿ ಅವ್ರಿಗೆ ಮಾಡೋದ್ರಿಂದ ಡೈಲಿ ಒಂದು 100 ರೂಪಾಯಿ ಬಂದ್ರೂ ತಿಂಗಳಿಗೆ 3,000 ರೂಪಾಯಿ, 150 ಬಂದ್ರೂ ತಿಂಗಳಿಗೆ 4,500 ರೂಪಾಯಿ, ಇಷ್ಟನ್ನು ಅರ್ನ್ ಮಾಡ್ಬೋದು. ಅದರಲ್ಲಿ ನೀವು ನಿಮ್ಮ ಖರ್ಚು ಯಾವುದಪ್ಪ, ನಿಮಗೆ ಒಂದು ಸ್ಟಿಕ್ಕರ್ ತೊಗೋಬೇಕು, ನಿಮ್ಗೊಂದು ಬಳೆ ತೊಗೋಬೇಕು, ನಿಮ್ಗೊಂದು ರಿಬ್ಬನ್ ತೊಗೋಬೇಕು, ನಿಮಗೆ ಒಂದು ಪ್ಯಾಡ್ ತೊಗೋಬೇಕು ಪೀರಿಯಡ್ಸ್ ಆದಾಗ. ಸೊ ಎಲ್ಲದಕ್ಕೂ ಗಂಡನ ಮುಂದೆ ಕೈ ಚಾಚೋದಕ್ಕಿಂತ ನೀವು ನಿಮ್ಮ ಸ್ವಂತ ದುಡಿಮೆಯಿಂದ, ನಿಮ್ಮ ಸ್ವಂತ ದುಡ್ಡಿಂದ ತೊಗೊತೀರಲ್ಲ, ಸೊ ಅದರಲ್ಲಿ ನಿಮಗೆ ಹೆಮ್ಮೆ ಅನಿಸುತ್ತೆ, ಅಂದರೆ ನಿಮಗೆ ಒಂದು ಗ್ರೇಟ್ನೆಸ್ ಫೀಲ್ ಆಗುತ್ತೆ. ಸೊ ಈ ರೀತಿ ಆಗಿ ಅರ್ನ್ ಮಾಡ್ಬೋದು. ಇನ್ನೂ ತುಂಬ ಸುಮಾರು ಟಿಪ್ಸ್ಗಳು, ಅಂದರೆ ಸುಮಾರು ದಾರಿಗಳಿದ್ದಾವೆ. ನಾನು ಮುಂದೆ ಮುಂದೆ ಶೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೀವು ಕಂಟಿನ್ಯೂಯಸ್ ಆಗಿ ನನ್ನ ವಿಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡೋದನ್ನ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಂದ ಏನಾದರೂ ಈ ನನ್ನ ಹೇಳ್ತಕ್ಕಂಥ ಒಂದು ಸ್ಪೀಚ್, ಮೋಟಿವೇಶನಲ್ ವರ್ಡ್ಸ್ ಆಗಲಿ, ಈ ಇದರಲ್ಲಿ ಹೇಳ್ತಕ್ಕಂಥ ಯಾವುದೇ ಒಂದು ಪದಗಳಾಗಲಿ ನಿಮ್ಮ ಮನಸ್ಸಿಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಹಾಗೆ ಆಷಾಢದಲ್ಲಿ ನಾನು ಮೈಸೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಾಗೆ ಒಬ್ಬಳೇ ಬಂದಿದ್ದೆ. ನಾನು ಒಬ್ಬಳೇ ಜರ್ನಿನ ಮಾಡೋದಕ್ಕೆ ಇಷ್ಟಪಡ್ತೀನಿ, ನಾನು ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ. ಸೊ ಹಾಗಾಗಿ ಬಂದಿದ್ದೆ. ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು KSU ಅಂದರೆ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಇದೆ ಇಲ್ಲೇ ಮೈಸೂರಲ್ಲಿ. ನಾನು ಅದರಲ್ಲೇ ನನ್ನ ಡಿಗ್ರಿನ ಕಂಪ್ಲೀಟ್ ಮಾಡ್ಕೊಂಡಿದ್ದಿದ್ದು. ಹಾಗೆ ಒಂದು ಇಯರ್ ಕೂಡ ನಾನು ಫೇಲ್ ಆಗಿಲ್ಲ, 3 ಇಯರ್ಸು ಕೂಡ ಪಾಸ್ ಮಾಡಿಕೊಂಡೆ. ಹಾಗೆಯೇ ನನ್ನ ಅಡ್ಮಿಷನ್ ಆಗಿದ್ದಿದ್ದು 2013-14 ಬ್ಯಾಚು. ಆ ಬ್ಯಾಚಲ್ಲಿ ಅಡ್ಮಿಷನ್ ಆಗಿರೋದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅಂದರೆ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಬಂದಿದೆ, ಬಟ್ ಕಾನ್ವೊಕೇಶನ್ ಬಂದಿರಲಿಲ್ಲ. ಅದು ಆಲ್ರೆಡಿ 10 ಇಯರ್ಸ್ ಆಯಿತು, 10 ಇಯರ್ಸ್ ಮೇಲೇ ಆಯಿತು. ಅದ್ರ ಬಗ್ಗೆ ವಿಚಾರಿಸೋಣ ಅಂತ ಹೇಳಿಬಿಟ್ಟು ಮೈಸೂರಿಗೆ ಬಂದಿದ್ದೆ. ಎರಡು ಕೆಲಸ ಆಯ್ತವೆ ಅಂತ ಹೇಳ್ಬಿಟ್ಟು. ಅದು ಇನ್ನೂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಈಗಲೇ ಆಗೋದಿಲ್ಲ, ಇನ್ನು ಸ್ವಲ್ಪ ದಿವಸ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಇದಕ್ಕೆ ಮುಂಚೆನೂ ಒಂದು ಸಲ ಹಸ್ಬೆಂಡ್ ಜೊತೆ ಬಂದಿದ್ದೆ ದೇವಸ್ಥಾನಕ್ಕೆ ಬಂದು, ಹಾಗೆ ಅಲ್ಲಿಗೂ ಕೂಡ ಹೋಗಿದ್ದೆ. ನನಗೆ ಫಸ್ಟ್ ಸಲ ಹೋದಾಗ ನಮಗೂ ಅಡ್ರೆಸ್ ಗೊತ್ತಾಗಲಿಲ್ಲ, ಹಾಗಾಗಿ ಆಟೋದಲ್ಲಿ ಹೋಗಿದ್ವಿ. ಈಗ ನಾನು ಒಬ್ಬಳೇ ಬಂದಾಗ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಬಸ್ಸಲ್ಲಿ ಕೇಳಿಕೊಂಡು ಇಳಿದೆ. ಅವರೇ ಏನು ಮಾಡಿದ್ರು, ಬಸ್ ಮುಂದೆ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟು ಸುತ್ತಾಕ್ಕೊಂಡು ಬಂದು ಕೊನೆಗೆ ಯಾರೋ ಒಬ್ಬರು ಹೆಲ್ಪ್ ಮಾಡಿದ್ರು ಪಾಪ, ಅದೇ ಯೂನಿವರ್ಸಿಟೀಲಿ. So thank you so much ಅವ್ರಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಬಂದು ಅಲ್ಲಿ ವಿಚಾರಿಸ್ಕೊಂಡು ಎಲ್ಲ ಕೆಲಸನ ಮುಗಿಸ್ಕೊಂಡು ನಾನು ವಾಪಸ್ ಬೆಂಗಳೂರಿಗೆ ಬಸ್ ಹತ್ತಿ ಮನೆಗೆ ಬರೋಷ್ಟರಲ್ಲಿ ನೈಟು 8:30 9 ಗಂಟೆ ಆಗಿತ್ತು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಸಪೋರ್ಟ್ ಮಾಡೋದಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.